ಎಲ್ರಿಗೂ ನಮಸ್ಕಾರ, ನಾನು ಶಕುಂತಲಾ. ಇವತ್ತು ಐದನೆಯ ದಿನ, ನವರಾತ್ರಿಯ ಐದನೇ ದಿನ. ನೋಡ್ತಾ ಇದ್ದೀರಾ, ಗ್ರೀನ್ ಕಲರ್ ಸ್ಯಾರಿ ಉಟ್ಟಿದ್ದೀನಿ. ಎಲ್ಲರೂ ಅಷ್ಟೇ ಇವತ್ತು ಹಸಿರು ಬಣ್ಣದ ಡ್ರೆಸ್ ಇರ್ಬೋದು, ಸೀರೆ ಇರ್ಬೋದು ಉಟ್ಕೋತೀವಿ. ಅದೊಂದು 9 ದಿನಾನೂ ನೆಕ್ಸ್ಟ್ ಡೇ ಯಾವ ಕಲರು ಏನೋ ಅದು ಉಟ್ಕೊಂಡು ಹೋಗಬೇಕು ಅನ್ನೋದೊಂದು ಖುಷಿ. ಹಬ್ಬ ಅಲ್ವಾ, 9 ದಿನವೂ ನಾವು ಹಬ್ಬ ಆಚರಿಸ್ತೀವಿ. ಹಾಗೆ ಸೊ ಗ್ರೀನ್ ಕಲರ್ ಜೊತೆಯಲ್ಲಿ ಇವತ್ತು ಐದನೆಯ ದಿನ ಸ್ಕಂದಮಾತಾ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಷಣ್ಮುಖ ಸ್ವಾಮಿಯನ್ನು ತನ್ನ ಮಡಿಲಲ್ಲಿ ತನ್ನ ಕಂದನನ್ನು ಕೂರಿಸ್ಕೊಂಡಿರುವಂತಹ ಮಹಾಮಾತೆಯನ್ನು ನಾವು ಪೂಜೆ ಮಾಡುವಂತಹ ದಿನ. ಆ ತಾಯಿಯನ್ನು ನಾವು ಮನಸ್ಫೂರ್ತಿಯಾಗಿ ಧ್ಯಾನ ಮಾಡಿ ಕೇಳಿಕೊಂಡ್ರೆ ಏನು ಬೇಕಾದರೂ ದಯಪಾಲಿಸ್ತಾಳಂತೆ. ಆ ರೀತಿಯಾದಂತಹ ದೇವಿಯನ್ನು ನಾವಿವತ್ತು ಬೆಳಗ್ಗೆ ಸಾಯಂಕಾಲ ಎಲ್ಲ ದೀಪ ಹಚ್ಚಿ ನಾವು ಪೂಜೆ ಮಾಡಿ ಆರಾಧಿಸ್ತೀವಿ. ಸೊ ಹಾಗೆ ಎಲ್ಲರಿಗೂ ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ನಾನಿವತ್ತು ಒಂದು ವಿಷಯ ಹೇಳಬೇಕು ಅಂತ ಇದ್ದೀನಿ. ಹಾಗೆಯೇ ತುಂಬ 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 ಹೃತ್ಪೂರ್ವಕ ಧನ್ಯವಾದಗಳು ಯಾರಿಗೆ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕಿದ ತಕ್ಷಣ, ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಒಂದು ಲೈಕ್ ಮಾಡ್ತೀರಾ. ನಿಮ್ಮ ಟೈಮ್ನ ಒಂದು ಅದಕ್ಕಂತಲೇ ಒಂದು ಲೈಕ್ ಮಾಡೋದು ಇರ್ಬೋದು, ಅಥವಾ ಒಂದು ಕಮೆಂಟ್ ಹಾಕಿ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಮ್ಮ DHANVIKA CREATIONSಲ್ಲಿರ್ಬೋದು, ಬಟ್ಟೆಗಳು, ಸೀರೆಗಳು, ಜ್ಯುವೆಲರಿ ಎಲ್ಲ ನಾನು ಸೇಲ್ ಮಾಡೋದು ಅಷ್ಟೇ. ಸೊ ಬೇಗ ಇಮಿಡಿಯೇಟ್ ತಗೋತೀರಾ, ಸ್ಕ್ರೀನ್ಶಾಟ್ ತಗೋತೀರಾ, ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಇನ್ನಷ್ಟು ಶೇರ್ ಮಾಡಿ ಎಲ್ಲರಿಗೂ. ಹಾಗೆ ಇವತ್ತು ನಾನು ನಮ್ಮ ಹೆಣ್ಮಕ್ಳು ಸಹಜವಾಗಿ ನಾವು ಉಳಿತಾಯ ಮಾಡೋದು ತುಂಬ ತುಂಬಾ ಇಷ್ಟಪಡ್ತೀವಿ. ಎಷ್ಟೇ ನಮಗೆ ಒಂದು 10 ರೂಪಾಯಿ ನಾವು ಸಂಪಾದನೆ ಮಾಡಿದ್ರು ಅದರಲ್ಲಿ ಒಂದು 2 ರೂಪಾಯಿ ಉಳಿತಾಯ ಮಾಡೋಣ, ಎಲ್ಲೋ ಇಡೋಣ ಅಂತ. ಮೊದಲೆಲ್ಲ ಏನು ಮಾಡ್ತಾಯಿದ್ವಿ ನಾವು, ಸಾಸಿವೆ ಡಬ್ಬದಲ್ಲೋ ಬೇಳೆ ಡಬ್ಬದಲ್ಲೋ ಎಲ್ಲೋ ನಾವು ಒಂದು ಅದೊಂದು ವಾಡಿಕೆ, ಅಮ್ಮ ಎಲ್ಲೋ ಇಟ್ಟಿರ್ತಾರೆ, ಅಕ್ಕ ಎಲ್ಲೋ ಎತ್ತಿಟ್ಟಿರ್ತಾಳೆ ಅಂತ ಒಂದು ನಾವು ಓದುವಂತಹ ನಾವೆಲ್ಸಲ್ಲೋ ಹಾಗೆ ಇಡ್ತಾಯಿದ್ವಿ. ಈಗ ಎಲ್ಲೋ ಏನು ಮಾಡ್ತೀವಿ, ಆಸೆಗೆ ಎಲ್ಲೋ ಒಂದು 3 ಕಾಸು ಸಂಪಾದನೆ ಆಗಲಿ, ಅದರಿಂದ ಉಳಿಸೋಣ ಅಂತ ಹೇಳಿ ಏನು ಮಾಡ್ತೀವಿ, ಚೀಟಿ ಹಾಕೋದಿರ್ಬೋದು, ಯಾರ ಹತ್ರನೋ ಗೊತ್ತಿಲ್ಲದೆ ಇರೋರ ಹತ್ರನೋ ಗೊತ್ತಿರೋರು ಚೀಟಿ ಹಾಕ್ತೀವಿ. ದಯವಿಟ್ಟು ಅಂತ ಅದೆಲ್ಲ ಆದಷ್ಟು ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಗೊತ್ತೇ ಇರುತ್ತೆ, ಚೀಟಿ ಎಲ್ಲ ಹಾಕ್ತೀವಿ, ಯಾರೋ ಎತ್ಕೊಂಡು ಹೋಗ್ಬಿಟ್ರು, ನಾವು ಕಷ್ಟಪಟ್ಟು ದುಡ್ದಿದ್ದ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ, ಯಾರನ್ನೂ ಹುಡ್ಕೊಂಡು ಹೋಗೋಕ್ಕೂ ಆಗಲ್ಲ, ಪ್ರಾಬ್ಲಮ್ ಆಗುತ್ತೆ. ಅಥವಾ ಏನೋ ಬಡ್ಡಿ ಅಂತ ಆಸೆಪಟ್ಟು ಯಾರಿಗೋ ಕೊಡ್ತೀವಿ, ಕೊಡುವಾಗ ಚೆನ್ನಾಗೇ ಇರ್ತಾರೆ, ತಗೊಂಡ್ಮೇಲೆ ಆ ಬಡ್ಡಿನೋ ಅದೊಂದು ಇನ್ನೊಂದು ಮತ್ತೊಂದು ಕೇಳೋಕ್ಕೋದ್ರೆ ಈಗ ಏನೇನೋ ಇಲ್ಲದೇ ಇರೋ ರೂಲ್ಸ್ ಅಂತ ಹೇಳಿ ಆ ದುಡ್ಡು ಬರಲ್ಲ. ಸೊ ಕೊಟ್ಟವನು ಕೊಡಂಗಿ, ಇಸ್ಕೊಂಡವ್ನು ವೀರಭದ್ರ ಅಂತ ಆಗೋಗ್ಬಿಡುತ್ತೆ. ಸೊ ಯಾಕೆ ಬೇಕು, ನಾವು ಕಷ್ಟಪಟ್ಟಿದ್ದ ದುಡ್ಡು ನಮ್ಮ ಹತ್ರ ಇರೋದು ಒಳ್ಳೇದಲ್ವಾ, ಸೇಫಾಗಿ. ಅದಕ್ಕೆ ಒಂದು ಬೇರೆ ರೀತಿಯಲ್ಲಿ ಉಳಿತಾಯ ಮಾಡ್ಬೋದು. ಅದೇನಪ್ಪ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಏನಂದರೆ, ಸೊ ನಾವು ಈಗ ಎಲ್ಲಾದರೂ ಜ್ಯುವೆಲರಿ ಶಾಪ್ ಗೊತ್ತೇ ಇರುತ್ತೆ ನಮಗೆ. ಜ್ಯುವೆಲರಿ ಶಾಪ್ ಅಂದರೆ ನಮ್ಮ ಊರಲ್ಲೇ ಇರ್ಬೋದು, ನಮಗೆ ಚೆನ್ನಾಗಿ ಸುಮಾರು ವರ್ಷಗಳಿಂದ ಪರಿಚಯ ಇರುವಂತಹ ಜ್ಯುವೆಲರಿ ಶಾಪ್ ಇರುತ್ತೆ. ಅಥವಾ ಈಗೆಲ್ಲ ಗೊತ್ತಿರುವಂಥ ಒಳ್ಳೆ ಹೆಸರಾಂತ ಜ್ಯುವೆಲರಿ ಶಾಪುಗಳು ಇದ್ದಾವೆ.
ಯಾವುದು ಭೀಮಾ ಜ್ಯುವೆಲರು ಅಥವಾ ಲಲಿತಾ ಅಂತ ತುಂಬ ಬೇಕಾದಷ್ಟಿದೆ. ಯಾಕೆ ಹೆಸರು ಹೇಳ್ತಾ ಇದ್ದೀನಿ ಅಂದರೆ ಅಲ್ಲೂ ಕೂಡ ನಮಗೆ ಆ ರೀತಿ ಆಪ್ಷನ್ ಇದೆ. ಏನಪ್ಪ ಅಂದರೆ ಪ್ರತಿ ತಿಂಗಳು ನಾವು ನಮ್ಮ ಕೈಯಲ್ಲಿ 500 ರೂಪಾಯಿ ಅಥವಾ 1000ನೋ 2000ನೋ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮಗೆ ತಿಂಗಳಲ್ಲಿ ಏನು ಉಳಿಸ್ತೀರಾ, ಉಳಿತಾಯ ಆಗುತ್ತೆ ನಿಮ್ಮಲ್ಲಿ ಎಕ್ಸ್ಟ್ರಾ ಇದೆ ನನ್ನ ಹತ್ರ ಅಂದರೆ ಪ್ರತಿ ತಿಂಗಳು ಒಂದು 5-5 ಸಾವಿರನೋ ಅಥವಾ 500 ರೂಪಾಯಿ 2000ದಿಂದ ಕೂಡ ನೀವು ಕಟ್ಕೊಂಡು ಹೋಗ್ಬೋದು ಪ್ರತಿ ತಿಂಗಳು ಕಟ್ಟೋದಕ್ಕೆ. ಸೊ ನಾನು ನನಗೆ ಪರಿಚಯ ಇರೋ ಇಲ್ಲೇ ನಮ್ಮ ಕಾಡುಗುಡಿನಲ್ಲೇ ಇರುವಂತಹ ಒಂದು ಜ್ಯುವೆಲರಿ ಶಾಪಲ್ಲಿ ನಾನು ಈ ರೀತಿ ಅಂತ ಕಾರ್ಡ್ ತೊಗೊಂಡಿದ್ದೀನಿ. ಸೊ ನಾನು ಕಟ್ತಾ ಇದ್ದೀನಿ ಸುಮಾರು 3 ವರ್ಷದಿಂದ ಪ್ರತಿ ವರ್ಷ. ಅಂದರೆ ನಾವು 11, ಸಹಜವಾಗಿ ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ತುಂಬಾ ಉಪಯೋಗ ಆಗುತ್ತೆ. 11 ತಿಂಗಳು ಕಟ್ಟೋದು. ಸೊ ಮೊದಲಿಗೆ 5-5 ಸಾವಿರ ಕಟ್ಬೋದು. 5,000 ನಾವು 10 ತಿಂಗಳು ಕಟ್ಟಿದ್ರೆ 50,000 ಆಗುತ್ತೆ. ಇನ್ನು 5,000 ಅದಕ್ಕೆ ಹಾಕಿ ನಾವು ವರ್ಷ ಕಂಪ್ಲೀಟ್ ಆದಮೇಲೆ 12ನೇ ತಿಂಗಳು ನಾವು ಹೋಗ್ಬಿಟ್ಟು ಏನು ಬೇಕೋ ನಮಗೆ ಗೋಲ್ಡ್ ಅಥವಾ ಸಿಲ್ವರಲ್ಲಿ ತಗೋಬೋದು. ಇಲ್ಲ ನಾನು ಅಷ್ಟು 5,000 ಕಟ್ಟೋಕ್ಕಾಗಲ್ಲ ಅಂದರೆ 2-2 ಸಾವಿರ ಕಟ್ಕೊಂಡು ಹೋಗ್ಬೋದು. ಸೊ 2-2 ಸಾವಿರ ನಾವು ಕಟ್ಕೊಂಡು ಹೋದರೆ ಈ ರೀತಿ ಕಾರ್ಡ್ ಕೊಡ್ತಾರೆ. ಕಾರ್ಡಲ್ಲಿ ಪ್ರತಿ ತಿಂಗಳು ಫಿಲ್ ಮಾಡಿ ಕೊಡ್ತಾರೆ, ನಾವು ಹೋಗಿ ಕಟ್ಬಿಟ್ಟು ಬಂದರೆ. ಸೊ ಮತ್ತು ಒಂದು ತಿಂಗಳು ಎಕ್ಸ್ಟ್ರಾ ಹಾಕಿ ಕೊಡ್ತಾರೆ. ಸೊ ಸಿಲ್ವರ್ ತೊಗೋಬೋದು. 2-2 ಸಾವಿರ ಕಟ್ಟಿದ್ರೆ ಏನು ಬರುತ್ತೆ, ಒಂದು ಸಿಲ್ವರ್ ಏನಾದರೂ ತೊಗೊಳ್ಬೋದು ಹಾಗೆ. ಸೊ ನಮಗೆ ನಮ್ಮ ದುಡ್ಡು ಸೇಫಾಗೂ ಇರುತ್ತೆ, ಜೊತೆಯಲ್ಲಿ ಒಂದು ತಿಂಗಳದ್ದು ಅವರು ಎಕ್ಸ್ಟ್ರಾ ಹಾಕಿ ಕೊಡ್ತಾರೆ. ತುಂಬಾ ಆಸೆ ಪಡಬಾರ್ದಲ್ವ, ಅದು ಆಸೆ ಪಡೋಕ್ಕೋದ್ರೇ ಬೇರೆ ಏನೋ ಆಗೋದು. ಎಕ್ಸ್ಟ್ರಾ ಹಾಕಿ ಕೊಡ್ತಾರೆ. ಹಾಗೆಯೇ ಏನೋ ಒಂದು ಮನೆಗೆ ಒಂದು ಒಡವೆ ಬಂದಂಗೂ ಆಗುತ್ತೆ. ಸೊ ಈ ರೀತಿಯಾದಂತಹ ಒಂದು ಸಣ್ಣ ಉಳಿತಾಯದ್ದು ಕೂಡ ಇರುತ್ತೆ. ಹಾಗೆ ನಿಮಗೆಲ್ಲರಿಗೂ ಗೊತ್ತು, ನಾನು ಮಹಿಳಾ ಸಂಘದಲ್ಲಿ ನಮ್ಮ ಸ್ತ್ರೀ ಶಕ್ತಿ ಸಂಘನೂ ನಡೆಸ್ತಾ ಇದ್ದೀವಿ. ಅದು ಪ್ರತಿ ತಿಂಗಳು 500-500 ರೂಪಾಯಿ ಕಟ್ತಾರೆ. ಹಾಗೆ ಸಾಲ ತಗೋತಾರೆ. ಜಸ್ಟ್ 1% ಬಡ್ಡಿ ಇರುತ್ತೆ. ಆ 1% ಬಡ್ಡಿ ಕೂಡ ಅವರಿಗೇ ಸುಮಾರು ಒಂದು 3 ವರ್ಷ ಆಗಬೇಕಾಗುತ್ತೆ. ಯಾಕೆಂದರೆ 500-500 ರೂಪಾಯಿ ಕಟ್ಟೋದ್ರಿಂದ 10,000 ಸಿಗುತ್ತೆ, 15,000 ಸಿಗುತ್ತೆ, ಕೊನೆಗೆ 50,000ವರೆಗೂ ಈಗ ನಮ್ಮ ಸಂಘದಲ್ಲೆಲ್ಲ 50,000 ಸಾಲ ಸಿಗ್ತಾ ಇದೆ. ಹಾಗೆಯೇ ಅವರಿಗೆ 3 ವರ್ಷಕ್ಕೆ ಅವರು ಕಟ್ಟಿರೋದು 30,000 ಆಗಿದೆ. ಈಗ ಅವರಿಗೆ 5,000 ಇಂಟ್ರೆಸ್ಟ್ ಸಿಕ್ತು, ಬಡ್ಡಿ ಸಿಕ್ತು. ನೋಡ್ದಾ ಎಷ್ಟು ಉಪಯೋಗ ಆಯಿತು. ಹಾಗೆ ಕಷ್ಟಕ್ಕೆ ಯಾವಾಗಾದರೂ ಸಾಲನೂ ಸಿಗುತ್ತೆ ಸ್ತ್ರೀ ಶಕ್ತಿ ಸಂಘದಲ್ಲಿ. ಸೊ ನನ್ನಲ್ಲಿ ಆಲ್ರೆಡಿ ಕಟ್ತಾ ಇದ್ದಾರೆ, ಬಟ್ ತುಂಬಾ ಕ್ಲೋಸ್ ಆಗಿದೆ. ತುಂಬ ಜನ ಕಟ್ತಾ ಇರೋದ್ರಿಂದ ಅದು ನಾನು ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಕಟ್ತಾ ಇದ್ದಾರೆ. ಆ ರೀತಿ ನಿಮ್ಮಲ್ಲೂ ನಿಮ್ಮ ಕಡೆಯೂ ಇರುತ್ತೆ, ಸ್ತ್ರೀ ಶಕ್ತಿ ಸಂಘ ಇರುತ್ತೆ, ಅದರಲ್ಲೂ ನೀವು ಉಳಿತಾಯ ಮಾಡ್ಬೋದು. ಹಾಗೆಯೇ ಇನ್ನೂ ತುಂಬ ಈಸಿ. ಈಗ ಬ್ಯಾಂಕ್ಗಳಿಗೆ ಹೋಗೋಕ್ಕೆ ತುಂಬಾ ನಾವು ಭಯ ಪಡ್ತೀವಿ. ಕೆಲವರಿಗೆ ಭಾಷೆ ಪ್ರಾಬ್ಲಮ್ ಇರುತ್ತೆ, ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರುತ್ತೆ. ಕೆಲವರಿಗೆ ತೀರಾ ಅಲ್ಲಿ ಹೋಗಿ ಏನೋ ಫಾರ್ಮ್ ಫಿಲ್ ಮಾಡಬೇಕು, ಕಷ್ಟ, ನಮಗೆ ಬರೋದಿಲ್ಲ ಅದೆಲ್ಲ ಮಾಡೋದಕ್ಕೆ, ಬ್ಯಾಂಕಲ್ಲೆಲ್ಲ ಹೋಗಿ ಹೆಂಗಪ್ಪ ಕಟ್ಟೋದು ಏನು ಗೊತ್ತಿರೋದಿಲ್ಲ. ತುಂಬ ಈಸಿ ಅಂತಂದರೆ ನೀವು ಪೋಸ್ಟ್ ಆಫೀಸಲ್ಲಿ ಕೂಡ ಕಟ್ಬೋದು. ಇಲ್ಲೇ ನಿಮ್ಮ ಊರಲ್ಲಿ ನಿಮಗೆ ಹತ್ತಿರದಲ್ಲಿ ಎಲ್ಲಾದರೂ ಪೋಸ್ಟ್ ಆಫೀಸ್ ಇದ್ದರೆ ಅಲ್ಲಿ ಕೂಡ ನೀವು ಜಸ್ಟ್ 100 ರೂಪಾಯಿಂದ RD ಕಟ್ಬೋದು. ಬರೀ 100 ರೂಪಾಯಿ, ಓನ್ಲಿ 100 ರುಪೀಸ್ಗೆ RD ಕಟ್ಕೊಂಡು ಹೋಗ್ಬೋದು. ಪ್ರತಿ ತಿಂಗಳು ನೀವು RD ಕಟ್ತೀರಾ. ನಿಮಗೆ RD ಕಟ್ಟಿದ್ರೆ 5 ವರ್ಷ ಕಟ್ಟಬೇಕಾಗುತ್ತೆ. 100 ರೂಪಾಯಿಂದ ಸ್ಟಾರ್ಟ್ ಮಾಡ್ತೀರಾ, 100 ರೂಪಾಯಿ ಕಟ್ಕೊಂಡು ಹೋಗಬೇಕು. 500 ರೂಪಾಯಿಂದ ಸ್ಟಾರ್ಟ್ ಮಾಡ್ತೀರಾ, 500 ರೂಪಾಯಿ ಕಟ್ಕೊಂಡು ಹೋಗಬೇಕು. ಹಾಗೆ ಅದು ಅಷ್ಟೇ ಒಂದು ಬುಕ್ ಅಂತ ಕೊಡ್ತಾರೆ RDದು. ನಾನು ಪೂರ್ತಿ ಡೀಟೇಲ್ಸ್ ಕಳಿಸ್ತೀನಿ ನಿಮಗೆ. RD ಕಟ್ಟಿದ್ರೆ ನಿಮಗೆ 6% ಇಂಟ್ರೆಸ್ಟ್ ಹಾಕಿ ಕೊಡ್ತಾರೆ 5 ವರ್ಷ ಆದಮೇಲೆ.
ಆ ರೀತಿ ಇರುತ್ತೆ. ಅದರಲ್ಲಿ ತುಂಬಾ ಬೇರೆ ಬೇರೆ ರೀತಿಯಾದಂತಹ ಸ್ಕೀಮ್ಗಳೆಲ್ಲ ಇದೆ ಪೋಸ್ಟ್ ಆಫೀಸಲ್ಲಿ. ಸೊ ತುಂಬ ಉಳಿತಾಯ ಆಗುತ್ತೆ. ಒಳ್ಳೆ ಅಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾರೆ. ಹೋಗಿದ ತಕ್ಷಣ ಏನೇ ಒಂದು ನಿಮಗೆ ಗೊತ್ತಿಲ್ಲ ಅಂದ್ರೂ ಗೈಡ್ ಮಾಡ್ತಾರೆ. ಈಸಿಯಾಗಿ ನೀವು ಕಟ್ಬೋದು. ಈಗ ಬೇರೆ ಪೋಸ್ಟ್ ಆಫೀಸಲ್ಲಿ ಕೂಡ ನಮಗೆ ಆನ್ಲೈನಲ್ಲಿ ಕೂಡ ಕಟ್ಟುವಂತಹ ಒಂದು ವ್ಯವಸ್ಥೆ ಇದೆ. ಹಾಗೆಯೇ ಮನಿ ಆರ್ಡರು ಅದೆಲ್ಲ ಮಾಡೋದಕ್ಕೂ ಆನ್ಲೈನಲ್ಲಿ ವ್ಯವಸ್ಥೆ ಇದೆ. ನೀವು ಎಜುಕೇಟೆಡ್ ಇರೋರು ಎಲ್ಲರೂ ಇರಲ್ಲ ಅಲ್ವಾ? ಸೊ ಗೊತ್ತಿರೋರು ನೀವು ಲಿಂಕ್ ಇರುತ್ತೆ, ಅದರಲ್ಲಿ ನೋಡ್ಬೋದು. ನಾನು ಇದನ್ನು ನೋಡಿ ಬೇಕಾದರೆ ಸ್ಕ್ರೀನ್ಶಾಟು ತಗೊಳ್ಳಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಇದೆ, ಎರಡರಲ್ಲೂ ಇದೆ ಡೀಟೇಲ್ಸು. ಸೊ ನೀವು ಪೋಸ್ಟ್ ಆಫೀಸಲ್ಲಿ ಕೂಡ ಉಳಿತಾಯ ಮಾಡ್ಬೋದು. ಇದನ್ನು ಹಾಗೇನೆ ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ. ನಾನು ಇವತ್ತು ಸ್ಟೇಟಸಲ್ಲೂ ಇದನ್ನು ಹಾಕಿರ್ತೀನಿ. ಜಸ್ಟ್ ನೀವು ಫೋಟೋ ತಗೊಳ್ಳಿ, ಡೀಟೇಲ್ಸ್ ಪೂರ್ತಿ ಇದೆ. ಸೊ ನಾನು ಹೋಗಿ ನಮ್ಮ ಮಹಿಳಾ ಸಂಘದಲ್ಲಿ ಹೆಣ್ಮಕ್ಳು ಉಳಿತಾಯ ಮಾಡೋದಕ್ಕೆ ಯಾವ ರೀತಿಯಾದಂತಹ ಯೋಜನೆಗಳೆಲ್ಲ ಇದೆ ಅಂತ ಕೇಳಿದಾಗ ನನಗೆ ಪೋಸ್ಟ್ ಆಫೀಸಲ್ಲಿ ಇದೆಲ್ಲ ಡೀಟೇಲ್ಸ್ ಕೊಟ್ಟರು. ಸೊ ತುಂಬ ಯೂಸ್ ಆಗುತ್ತೆ ಉಳಿತಾಯ ಮಾಡೋದು. ಯಾಕೆಂದರೆ ಎಲ್ಲೂ ಮೋಸ ಹೋಗಬಾರ್ದು. ದುಡ್ಡಿನ ಆಸೆ ಪಟ್ಟು, ಬಡ್ಡಿ ಇಂಟ್ರೆಸ್ಟು ಸಿಗುತ್ತೆ ಅಂತ ಆಸೆ ಪಟ್ಟು ನೀವು ನಿಮ್ಮ ದುಡ್ಡು ಕಳ್ಕೊಂಡ್ರೆ ಯಾರನ್ನೂ ಕೇಳೋಕ್ಕಾಗಲ್ಲ. ತಗೊಂಡಾಗಲೇ ಒಂದು ರೀತಿ ಇರ್ತಾರೆ, ತಗೊಂಡ್ಮೇಲೆ ಒಂದು ರೀತಿ ಬದಲಾಗ್ತಾರೆ. ಸೊ ತುಂಬ ಕೇರ್ಫುಲ್ಲಾಗಿರಿ, ಎಲ್ಲೂ ದುಡ್ಡು ಕಳ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಈ ರೀತಿಯಾದಂತಹ ಈಸಿ ಸ್ಕೀಮ್ ಇರುತ್ತೆ. ಕೆಲವ್ರಿಗೆ ಗೊತ್ತಿರುತ್ತೆ, ನನ್ನ ವೀಡಿಯೋ ನೋಡು, ನಾನು ಕಟ್ತಾ ಇದ್ದೀನಿ ಅಂತ ಅನ್ಕೋತೀರಾ, ಸಹಜ. ಆದರೆ ಕೆಲವರಿಗೆ ಇದೆಲ್ಲ ಗೊತ್ತಿರಲ್ಲ, ಎಲ್ಲಪ್ಪ ಹೋಗಿ ಕಟ್ಟೋದು, ಯಾವ ಸೇಟ್ ಅಂಗಡಿನಲ್ಲಿ ಹೋಗಿ ಕಟ್ಟೋದು, ಏನಾಗುತ್ತೋ ಅಂತ. ಸುಮಾರು ವರ್ಷಗಳಿಂದ ಇರುವಂತಹ ಜ್ಯುವೆಲರಿ ಶಾಪಲ್ಲೂ ಕಟ್ಬೋದು. ಹೆಸರಾಂತ ಶಾಪುಗಳಿರುತ್ತೆ, ಅಲ್ಲಿ ಹೋಗಿ ನೀವು ಕಟ್ಬೋದು. ಸೊ 1 ಮಂತದು ಸಿಗುತ್ತೆ. ಸೊ ಈ ರೀತಿ ಇರುತ್ತೆ. ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ ಅಂತ ನಾನು ಇವತ್ತು ಇದೊಂದು ವಿಷಯನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಹೇಳಿ ಹಂಚ್ಕೊಂಡಿದ್ದೀನಿ. ಸೊ ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜಸ್ಟ್ ತುಂಬ ಕಂಜೂಸ್ ಆಗಬೇಡಿ, ಅಟ್ಲೀಸ್ಟು ಒಂದು ಲೈಕ್ ಕೊಡಿ. ಯಾವುದೇ ಫೇಸ್ಬುಕ್ಕಲ್ಲಿ ನೋಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ಅಥವಾ ಯೂಟ್ಯೂಬಲ್ಲಿ ನೋಡ್ಬೋದು. ಜಸ್ಟ್ ಒಂದು ಲೈಕ್ ಕೊಡಿ. ಲೈಕ್ ಕೊಡ್ತಾ ಇರೋರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಲೈಕ್ ಕೊಡದೇ ಇರೋರು ಇನ್ಮೇಲೆ ಕೊಡಿ. Thank you so much.